ಏನು ನಿಮ್ಮ ಶಾಲೆಯಲ್ಲಿ 1ರಿಂದ 6ನೇ ತರಗತಿ?
ಏಳನೇ ತರಗತಿ.
ಒಂದು ಏ
ನಮಸ್ಕಾರ ಸರ್.
1ರಿಂದ 7ನೇ ತರಗತಿ.
ಹ್ಞೂ ಸರ್.
ಶಾಲೆ ಮಾಸ್ಟರ್ದವ್ರು ಯಾರ?
ಆರು ಸರ್.
ಎಲ್ಲ ಚಲೋ ಹೇಳ್ತಾರ?
ಚಲೋ ಹೇಳ್ತಾರೆ ಸರ್.
ಸುಳ್ಳು ಹೇಳ್ಬಾರ್ದು.
ನಿಜ ಸರ್.
ಊಟ ಕೊಡ್ತಾರ? ಸೈ ಪಟ್ಕರ. ಊಟ ಚಲೋ ಕೊಡ್ತಾರ?
ಕೊಡ್ತಾರೆ ಸರ್.
ಸ್ಕೂಲ್ ಬಿಲ್ಡಿಂಗ್ ಚಲೋ ಅದ?
ಚಲೋ ಅದ ಸರ್.
ಅಲ್ಲಿ ಎದುರಿರೋದು ಹೈಸ್ಕೂಲಾ?
ಹ್ಞೂ ಸರ್.
ಅಲ್ಲಿ ರೋಡಿಗಿರೋದು.
ಹ್ಞೂ ಸರ್.
ಚಲೋ ಓದ್ಬೇಕಲ್ಲ?
ಓದ್ತೀವಿ ಸರ್.
ಬೂಟು ಬಟ್ಟಿ ಟೈಮ್ ಟೈಮಿಗೆ ಕೊಡ್ತಾರಿಲ್ಲ?
ಕೊಡ್ತಾರೆ ಸರ್.
ಸುಳ್ಳು ಹೇಳ್ಬಾರ್ದು.
ಇಲ್ಲ ಸರ್, ಕೊಡ್ತಾರೆ ಸರ್.
ಕೊಟ್ರಾ?
ಹ್ಞೂ ಸರ್.
ತತ್ತಿ ತತ್ತಿ ತಿನ್ಲಾರ್ದವ್ರಿಗೆ ಏನು ಕೊಡ್ತಾರ?
ಬುಧವಾರ ದಿನ ಕೊಡ್ತಾರೆ ಸರ್. ಚಕ್ಕಿ.
ಚಕ್ಕಿ ಮತ್ತಿನ್ನೊಂದು ಕೊಡ್ತಾರ?
ಬಾಳೆಹಣ್ಣು. ಹ್ಞೂ ಸರ್.
ಚಲೋ ಓದ್ಬೇಕಲ್ಲ?
ಹ್ಞೂ ಸರ್.
ಸಾಲಿ ಬಿಡಬಾರ್ದು, ಹತ್ತಿ ಬಿಡ್ಸಕ್ಕೆ ಹೋಗ್ಬಾರ್ದು.
ಹೌದು ಸರ್. ಹೌದು ಸರ್.
ಹ್ಞೂ, ರೈಟ್, ಬಾಯ್.
ಹೌದು ಸರ್. Bye sir.